Doctor Anita KJ, administrative medical officer, Kadballi PHC. ನಾನಿಲ್ಲಿ ಸುಮಾರು 5 ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮದು ಕದಬಳ್ಳಿ PHCಯಲ್ಲಿ ಈಗ ಹೊಸದಾಗಿ ಏನಂದರೆ ECG machine ಅಳವಡಿಕೆ ಆಗಿದೆ ಹೃದಯ ವೈಶಾಲ್ಯ ಕಾರ್ಯಕ್ರಮದಿಂದ ಅಡಿಯಲ್ಲಿ. ಸೊ ECG ಮಷಿನಿಂದ ನಮ್ಗೆ ಯಾರಿಗೆ ಎಮರ್ಜೆನ್ಸಿ ಪೇಷಂಟ್ಸು, ಎದೆ ನೋವು ಅಂತ ಯಾರು ಬರ್ತಾ ಇರ್ತಾರೆ, ಅವರಿಗೆಲ್ಲ ಅದೇ ಹಳ್ಳಿ ಲೆವೆಲಲ್ಲಿ ಅಸೆಸ್ ಮಾಡಿ ಏನಾದರೂ ಇದ್ದರೆ IT ಹತ್ರ ರೆಫರ್ ಮಾಡ್ತೀವಿ. ಅಂದರೆ ದೊಡ್ಡ ಆಸ್ಪತ್ರೆಗೆಲ್ಲ ರೆಫರ್ ಮಾಡೋ ವ್ಯವಸ್ಥೆ ಈಗ ಇತ್ತೀಚಿನ ದಿನಗಳಲ್ಲಿ ನಾವು ಮಾಡ್ತಾ ಇದ್ದೀವಿ. ಮತ್ತು ಇನ್ನೊಂದೇನೆಂದರೆ, ಒಂದು ಅದು ಸೊಳ್ಳೆಗಳನ್ನ ನಿರ್ವಹಣೆ ಮಾಡಲಿಕ್ಕೆ ಅಂತ ಲಾರ್ವಿಸೈಡಲ್ ಗಪ್ಪು ಮತ್ತು ಗ್ಯಾಂಬೂಸಿ ಅಂತ ಫಿಶ್ ತೊಟ್ಟಿನ ಕಟ್ಸಿದ್ದೀವಿ. ಸೊ ಅದರಿಂದಾಗಿ ಕೆರೆ ಕಟ್ಟೆಗಳಲ್ಲಿ ಎಲ್ಲಿ ಲಾರ್ವಾಗಳು, ಸೊಳ್ಳೆಗಳದ ಒಂದು ಇನಿಷಿಯಲ್ ಫಾರ್ಮ್, ಲಾರ್ವಾ ಫಾರ್ಮ್ ಏನಿರುತ್ತೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ, ಸೊಳ್ಳೆನ ನಿಯಂತ್ರಣ ಮಾಡಲಿಕ್ಕೆ ಇದೊಂದು ನಾವು ಆಲ್ಮೋಸ್ಟ್ ಎಲ್ಲ PHCಗಳಲ್ಲೂ ಇದನ್ನು ಮಾಡ್ಕೊಂಡಿದ್ದೀವಿ.
ಸಮ್ಮರ್ ಇಂಥ ಸಮರ್ ಇದೆಯಲ್ಲ ಮೇಡಮ್, ಇದನ್ನ ಹೆಂಗೆ ಫೇಸ್ ಮಾಡಬೇಕು ಅಂತ ಏನಾದ್ರು ಪೂರ್ವ ನಿಯೋಜನೆ ಕಾರ್ಯಕ್ರಮ ಹಾಕ್ಕೊಂಡಿದ್ದೀರಾ?
ಹೌದು. ಏನಂದರೆ ಈಗ ಈ ಇತ್ತೀಚಿನ ದಿನಗಳಲ್ಲಿ ನಮಗೆ ಇವನ್ ಆನ್ಲೈನ್ ರಿಪೋರ್ಟ್ಸು ಅಪ್ಡೇಟ್ ಮಾಡ್ತಾ ಇದ್ದೀವಿ. ಹೀಟ್ ಸ್ಟ್ರೋಕ್ ಅಂತ, ಅಂದರೆ ಹೀಟ್ ವೇವ್ ಅಂತ, ಬಿಸಿಯಾದ ಗಾಳಿ ಅಥವಾ ಶಾಖ ತರಂಗ, ಹೀಟ್ ವೇವ್ ಅಂತ. ಯಾವಾಗ ನಮ್ಮ body temperature, core body temperature more than 40 degree Celsius ಅಥವಾ more than 104 degree Fahrenheit, ಅಂದರೆ 40 ಡಿಗ್ರಿ ಸೆಲ್ಸಿಯಸ್ಗಿಂತ ಜಾಸ್ತಿ ಇದ್ದು ಅಥವಾ 104 ಡಿಗ್ರಿ ಫ್ಯಾರನ್ಹೀಟ್ ಯಾವಾಗ ಜಾಸ್ತಿ ಆಗುತ್ತೆ, ಅದ್ರ ಜೊತೆಯಲ್ಲಿ ಅನ್ಕಾನ್ಷಿಯಸ್ ಆಗೋದು, ಅಂದರೆ ಪ್ರಜ್ಞೆ ತಪ್ಪಿ ಬೀಳುವಂಥದ್ದು, ಸುಸ್ತಾಗುವಂಥದ್ದು, ಆ ಥರ ಎಲ್ಲ ಆದಾಗ ನಾವು ಅದನ್ನು ಹೀಟ್ ಸ್ಟ್ರೋಕ್ ಅಂತ ಕರಿತೀವಿ. ಸೊ ಆದಷ್ಟು ಪಬ್ಲಿಕ್ಕಲ್ಲಿ ಏನು ಮನವಿ ಅಂತಂದರೆ, ಈ ನಮ್ಮ ಆ ಒಂದು ಏನು ಈಗ ಇತ್ತೀಚಿನ ದಿನಗಳಲ್ಲಿ ಹೀಟ್ ಯಾವಾಗ ಜಾಸ್ತಿ ಆಗಿದೆ, ಸುಮಾರು ಒಂದು 11 ಗಂಟೆಯಿಂದ 12 ಗಂಟೆಯಿಂದ 3 ಗಂಟೆವರೆಗೂ ಆ ಬಿಸಿಲ ಟೈಮಲ್ಲಿ ಹೆಚ್ಚಾದ ಡೈರೆಕ್ಟ್ ಸನ್ಲೈಟ್ ಅಂಡರು ಕೆಲಸ ಮಾಡೋದನ್ನ ಕಮ್ಮಿ ಮಾಡಿ. ಇಲ್ಲ ಅಂತಂದರೆ ಅಟ್ಲೀಸ್ಟ್ ಕವರ್ ಎಲ್ಲ ಮಾಡಿಕೊಂಡು, ತಲೆಗೆ ಏನಾದರೂ ಟವಲ್, ಕ್ಯಾಪ್ ಆ ಥರ ಏನಾದ್ರು ಕವರ್ ಮಾಡಿಕೊಂಡು ಕೆಲಸ ಮಾಡೋವಂಥದ್ದನ್ನ ಮಾಡಿ. ಆದಷ್ಟು ದೇಹನ ತಂಪು ಮಾಡ್ಕೊಳ್ಳಿಕ್ಕೆ ತಂಪು ಪಾನೀಯಗಳನ್ನ ತಗೊಳ್ಳಿ, ನ್ಯಾಚುರಲ್ ಆಗಿರೋವಂಥವನ್ನ ತಗೊಳ್ಳಿ, ಆರ್ಟಿಫಿಷಿಯಲ್ ಎಲ್ಲ ಬೇಡ. ನ್ಯಾಚುರಲ್ ಅಂದರೆ ಎಳನೀರು, ಹಣ್ಣುಗಳು, ಮನೆಯಲ್ಲಿ ಶರಬತ್, ಆ ಥರದ್ದೆಲ್ಲ ತಂಪು ಪಾನೀಯಗಳು ಆದಷ್ಟು ಮನೆಯಲ್ಲಿ ಮಾಡೋಂಥವನ್ನ ತಗೊಳ್ಳಿ.
ಮೇಡಮ್, ನೀವು ಎಷ್ಟು ಪಂಚಾಯತಿನ ಅಟೆಂಡ್ ಮಾಡ್ತೀರಾ ಮೇಡಮ್?
ನಮ್ಮ PHCಗೆ ಬಂದು ನಾಲ್ಕು ಪಂಚಾಯತಿಗಳು ಸೇರುತ್ತೆ.
ನೀವು ಪಂಚಾಯತಿ ಮೀಟಿಂಗ್ ಹೋದಾಗ ಅವ್ರಿಗೆ ಇದೆಲ್ಲ ಅಡ್ವೈಸ್ ಮಾಡ್ತೀರಾ?
ಹೌದು, ಹೌದು, ಅಡ್ವೈಸ್ ಮಾಡ್ತೀವಿ.
ಈಗ ಮಾಡ್ತೀರಾ?
ಹೌದು.
ನಿಮ್ಮ ಆಶಾ ಕಾರ್ಯಕರ್ತರು ಅಲ್ಲಿಂದ ನರ್ಸಸ್ಸು.
ಈಗ ಏನಂದರೆ ಹೊಸದು ಕಾನ್ಸೆಪ್ಟ್ CHO ಅಂತ ಕಾನ್ಸೆಪ್ಟ್ ಬಂದಿದೆ, ಸಮುದಾಯ ಆರೋಗ್ಯ ಅಧಿಕಾರಿಗಳು. ನಮಗೆ ಏನು 4 ಸಬ್ ಸೆಂಟ್ರ್ ಬರುತ್ತೋ ಆ ಸಬ್ ಸೆಂಟ್ರಿಗೆ ಒಬ್ಬೊಬ್ಬರನ್ನ ಸಮುದಾಯ ಆರೋಗ್ಯ ಅಧಿಕಾರಿಗಳು ಅಂತ ಮಾಡಿದ್ದೀವಿ. ಸೊ ಅವರು ಅಲ್ಲಿ ಸಂಬಂಧಪಟ್ಟ ಪಂಚಾಯತಿಗೆ ಪ್ರತಿಯೊಂದು ಮೀಟಿಂಗ್ಸ್ಗಳಾಗಲಿ ಏನಾದರೂ ನಮ್ಮದು ಏನಾದರೂ ವಿಚಾರ ತಿಳಿಸ್ಬೇಕಾದ್ರೆ ನಾವು ಅವ್ರ ಮೂಲಕ ನಾವು ತಿಳಿಸ್ತಾ ಇರ್ತೀವಿ. ಅವಶ್ಯಕತೆ ಬಿದ್ದಾಗ ನಾವು ಹೋಗಿ ಅಟೆಂಡ್ ಮಾಡ್ತೀವಿ.
ಅದೆಲ್ಲ ಪ್ರಯೋಜನಕ್ಕೆ ಬರ್ತಾ ಇದೆಯಾ?
ಹೌದು ಹೌದು ಹೌದು, ಬರ್ತಾ ಇದೆ.
ಆ ಬರೋ ಮೆಂಬರ್ಸು ಪಬ್ಲಿಕ್ಸು ಕ್ಯೂಲಿ ಕೇಳಿ ಕ್ಯೂಲಿ ಬಿಟ್ಬಿಡ್ತಾ ಇದ್ದಾರಾ?
ಇಲ್ಲ ಇಲ್ಲ, ರೆಸ್ಪಾಂಡ್ ಮಾಡ್ತಾ ಇದ್ದಾರೆ, ರೆಸ್ಪಾಂಡ್ ಕಾಳಜಿ ಮಾಡ್ತಾ ಇದ್ದಾರೆ.
ಕಾಳಜಿ ಮಾಡ್ತಾ ಇದ್ದಾರಾ? ನಿಮ್ಮ ಈ ಹೆಲ್ತ್ ಇನ್ಸ್ಪೆಕ್ಟರ್ಸ್ ಎಷ್ಟು ಜನ ಇದ್ದಾರೆ?
ನಮ್ಮಲ್ಲಿ ಇಲ್ಲಿ ಒಬ್ಬರೇ ಹೆಲ್ತ್ ಇನ್ಸ್ಪೆಕ್ಟರ್ ಇರೋದು.
ನೀವು ಹೆಲ್ತ್ ಇನ್ಸ್ಪೆಕ್ಟರ್ನ ಪಂಚಾಯತಿ ಕಳ್ಸೋಕ್ಕೆ ನಿಮಗೆ ಅವಕಾಶ ಇಲ್ವಾ?
ಹೌದು, ಹೋಗ್ತಾ ಇರ್ತಾರೆ. ನಮ್ಮಲ್ಲಿ ಅವ್ರದ್ದು ಬಾಂಧವ್ಯ ಚೆನ್ನಾಗಿದೆ. ಏನಾದರೂ ಇದ್ದರೆ ನಾವು ಲೆಟರ್ ಮೂಲಕನೇ ಅವ್ರಿಗೆ ತಿಳಿಸ್ತಾ ಇರ್ತೀವಿ.
ಏನು ಮಾಡ್ಕೊಂಬರ್ತಾರೆ ಅವರು?
ಅವರಿಗೆ ಹೆಲ್ತ್ ಇನ್ಸ್ಪೆಕ್ಟರ್ ಅಂತಂದರೆ ಪ್ರತಿ ದಿನ ಅವರಿಗೆ ಶೆಡ್ಯೂಲ್ ಇರುತ್ತೆ. ಇಲ್ಲಿ ಮುಂಗಡ ಪ್ರವಾಸ ಪಟ್ಟಿ ಇರುತ್ತೆ. ಪ್ರತಿದಿನ ಇಷ್ಟು ಹಳ್ಳಿಗಳನ್ನ ವಿಸಿಟ್ ಮಾಡಬೇಕು, ಅಲ್ಲಿ ಲಾರ್ವಾ ಸಮೀಕ್ಷೆ ಮಾಡಬೇಕು, ಅಲ್ಲಿ TB ಪೇಷಂಟ್ಸ್ಗಳನ್ನ ಅಟೆಂಡ್ ಮಾಡ್ತಾರೆ. ಸೊ ಹಾಗಾಗಿ ಹಳ್ಳಿಗಳಿಗೆ ಹೋದಾಗ ಪ್ರತಿಯೊಂದು ಏನೇನು ಕಾಯಿಲೆ ಪೇಷಂಟ್ಸ್ ಇರ್ತಾರೆ, ಮೆಡಿಕೇಷನ್ಸ್ ಎಲ್ಲ ತಗೋತಾ ಇರ್ತಾರೆ, ಅವ್ರನ್ನೂ ಎಲ್ಲ ಅಟೆಂಡ್ ಮಾಡ್ತಾ ಇರ್ತಾರೆ.
ಅವರು ಸಿನ್ಸಿಯರಾಗಿ ಮಾಡ್ತಾರೆ ಮೇಡಮ್ ಅವರು?
ಹೌದು ಹೌದು ಹೌದು, ಖಂಡಿತ ಮಾಡ್ತಾ ಇರ್ತಾರೆ.
ಯಾಕೆಂದರೆ ಹೆಲ್ತ್ ಅಲ್ಲಿ ಹೋಟೆಲ್ ಗಿಟೆಲ್ ಚೆಕ್ ಮಾಡ್ತಾರೆ ಅವರು? ಇಲ್ಲವೇ ಇಲ್ಲ.
ಇಲ್ಲ ಇಲ್ಲ, ಈಗ ನಾವು ಇತ್ತೀಚೆಗೆ ದಿನಗಳಲ್ಲಿ ನಮಗೆ ಅದು ಒಂದು ಲೆಟರ್ ಬಂದಿತ್ತು DH ಆಫೀಸಿಂದ. ಸೊ ಕೋಳಿ ಫಾರಮ್ದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ, ಅಲ್ಲಿ ದೇವಸ್ಥಾನದ ಹತ್ರ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಎಲ್ಲ ಹೇಳಿದರು. ಸೊ ಹಾಗಾಗಿ ಅದನ್ನು ನಾವು ಹೋಗಿ ವಿಸಿಟ್ ಮಾಡ್ಕೊಂಡು ಬಂದಿದ್ದೀವಿ, ಲೈಸೆನ್ಸ್ ಎಲ್ಲ ನೋಡಿದ್ದೀವಿ. ಸೊ ಅವರಿಗೆ ಅಡ್ವೈಸ್ ಮಾಡಿದ್ದೀವಿ.
ಸರಿಮ್ಮ, ಹಳ್ಳಿ ಹಳ್ಳಿಯಲ್ಲಿರೋ ಹೋಟೆಲ್ಸ್ ಇದೆಯಲ್ಲ, ಪೆಟ್ಟಿಗೆ ಅಂಗಡಿ ಹೋಟೆಲ್ಲು, ಅಲ್ಲಿ ಕಾಫಿ ಟೀ ಕುಡಿತಾರೆ, ಎಸಿತಾರೆ. ಅದು ಕ್ಲೀನಿನೆಸ್ನ ಇವರು ಜೋರು ಮಾಡಿ ಕ್ಲೀನ್ ಮಾಡಿಸಲ್ಲ ಇವರು ಹೆಲ್ತ್ ಇನ್ಸ್ಪೆಕ್ಟ್ರು.
ಇಲ್ಲ, ಮಾಡ್ತಾ ಇದ್ದಾರೆ, ಅವರು ಅಡ್ವೈಸ್ ಕೊಟ್ಟಿದ್ದಾರೆ.
ಮಾಡಲ್ಲ ಮೇಡಮ್.
ಹ್ಞೂ
ಹೆಲ್ತ್ ಇನ್ಸ್ಪೆಕ್ಟ್ರ್ ಎಲ್ಲ ಕಡೆ ಸೋಮಾರಿಗಳು.
ಹ್ಞೂ ಹ್ಞೂ
ಹೋಗ್ತಾರೆ, ತಿಂತಾರೆ, ಕುಡಿತಾರೆ, ಕೈ ಒರೆಸ್ಕೊಂಡ್ಬರ್ತಾರೆ.
ಹ್ಞೂ ಹ್ಞೂ.
ಇದು ಇವತ್ತೊಂದಲ್ಲ, ತುಂಬ ಅನಾದಿ ಕಾಲದ್ದಿದು.
ಹೌದು.
ಅದನ್ನು ನೀವು ಸ್ಟ್ರಿಕ್ಟಾಗಿ ಅಡ್ವೈಸ್ ಮಾಡಲೇಬೇಕು ಮೇಡಮ್ ಹೆಲ್ತ್ ಇನ್ಸ್ಪೆಕ್ಟ್ರಿಗೆ.
ಓಕೆ
ಅದೊಂದು ಜಾಗನೇ ಅಂಥದ್ದು.
ಓಕೆ
ನೀವು ಇದಕ್ಕಿಲ್ಲ, ನಿಮ್ಮದೇನು ಹಳ್ಳಿ ಆಗೋಯ್ತು, ಇಲ್ಲೇನು ಒಳ್ಳೆ ಹೋಟೆಲ್ ಸಿಗೋಲ್ಲ. ನಿಮ್ಮ ಮಂಡ್ಯ ದೊಡ್ಡ ದೊಡ್ಡ ತಾಲೂಕು ಕೇಂದ್ರ ಅಲ್ಲೆಲ್ಲ ಹೋಗ್ತಾರೆ, ಒಳ್ಳೆ ಫುಡ್ ತೊಗೊಂಬರ್ತಾರೆ, ಕೈ ಒರೆಸ್ಕೊಂಬರ್ತಾರೆ, ಕ್ಯಾಶಲ್ಲಿ ಒಂದಿಷ್ಟು ದುಡ್ಡು ಕೊಡ್ತಾರೆ, ತೊಗೊಂಬರ್ತಾರೆ. ಇದು ಇವತ್ತಿಂದಲ್ಲ, ಈ ಒಂದಕ್ಕೊಂದು ಒಂದಕ್ಕೊಂದು ಇದು ಚೈನ್ ಲಿಂಕ್ ಬರ್ತಾನೆ ಇದೆ. ಅದು ನಿಮ್ಮ ಗಮನಕ್ಕೆ ಬಂದಿರುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ. ನಾವು ಇದನ್ನು ನಿಮಗೆ ತಿಳಿಪಡಿಸ್ತೀವಿ, ದಯವಿಟ್ಟು ಇದನ್ನು ಗಮನಿಸಿದ್ರೆ ತುಂಬ ಒಳ್ಳೆಯದು ಅಂತ ಅನ್ಕೋತೀನಿ ನಾವು.
ಓಕೆ ಓಕೆ, ಅದ್ರ ಬಗ್ಗೆ ನಾನು ವಿಚಾರಿಸ್ತೀನಿ.
ಹ್ಞೂ, ಅವ್ರನ್ನ ಏನಾಗುತ್ತೆ, ನೀವು ದಿನೇನ ಹೇಳಬೇಕು.
ಓಕೆ.
ನೀವು ಹಾಗೆ ಹೀಗೆ ಜೋರು ಮಾಡ್ಕೊಂಡು ಹೇಳಿದ್ರು ಕೂಡ ಅವ್ರಿಗೆ ಅಲ್ಲಿಗೆ ಅವ್ರು ಇನ್ನೇನೋ ಪಾಲಿಟಿಕ್ಸ್ ಮಾಡ್ತಾರೆ.
ಇಲ್ಲ, ಪ್ರತಿಯೊಂದು ಟೀ ಅಂಗಡಿಗಳು, ಪೆಟ್ಟಿ ಅಂಗಡಿಗಳು ಎಸ್ಪೆಷಲಿ ನಾವು ಇದು ಸ್ಮೋಕಿಂಗ್ದು ಅದ್ರದ್ದು ನಾವು ಇದು ಕೊಟ್ಟಿರ್ತೀವಿ ಅವ್ರಿಗೆ.
ಅಲ್ಲಿ ಸೊಳ್ಳೆ ನೊಣ ಮುತ್ತಿರುತ್ತೆ.
ಹ್ಞೂ
ಆಮೇಲೆ ಇಲ್ಲಿ ಇದರಲ್ಲಿ ಇದೊಂದು ಸೆಂಟರ್ ಇದೆ, ಯಾವ ಹೋಟೆಲ್ ಕ್ಲೀನಾಗಿ ಮಾಡ್ತಾರೆ, ಅಲ್ಲೆಲ್ಲೋ ಇಡ್ಲಿ ಮಾಡ್ತಾರೆ ಆ ಹೋಟೆಲಲ್ಲಿ ಒಳಗಡೆ ಹೋಗಿ ಕೂತ್ಕೊಂಡು ತಿನ್ನೋಕ್ಕಾಗಲ್ಲ, ಹಂಗೆ ಅಷ್ಟು ಇದಾಗಿರುತ್ತೆ ಹೋಟೆಲಲ್ಲಿ.
ಹ್ಞೂ ಹ್ಞೂ
ಅಲ್ಲೆಲ್ಲ ಹೋಗಿ ಅದನ್ನ ಹೆಲ್ತ್ ಇನ್ಸ್ಪೆಕ್ಟರ್ ಗಲಾಟೆ ಮಾಡೋದು, ಕ್ಲೀನಾಗಿ ಯಾಕೆ ಇಟ್ಟಿಲ್ಲ, ನಿಮ್ಮ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀವಿ. ಒಂದು ನಾಲ್ಕು ಸಲ ಒಳ್ಳೆ ಮಾತಲ್ಲಿ ಹೇಳಿ, ಐದನೇ ಸಲ ನೋಡಿಮ್ಮ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿ ಏನಾದ್ರು ಮಾಡಿ ಅವ್ರಿಗೆ ಆವಾಜ್ ಹಾಕಿದ್ರೆ ಸ್ವಲ್ಪ ಕ್ಲೀನ್ ಆಗುತ್ತೆ.
ಹ್ಞೂ.
ಪೂರ್ತಿ ತೆಗೆದೇ ಬಿಡಿ ಅಂತಲ್ಲ, ಆವಾಗಲೇ ಅವ್ರಿಗೆ ನಾಲೆಜ್ ತುಂಬಬೇಕು. ನಿಜವಾಗ್ಲೂ ಆ ಪೋಸ್ಟ್ ಹೆಲ್ತ್ ಇನ್ಸ್ಪೆಕ್ಟರ್ ಪೋಸ್ಟ್ ಇದೆಯಲ್ಲ ಮುನ್ಸಿಪಾಲ್ಟಿನಲ್ಲಿ, ಅಲ್ಲಿ ಮೇಲ್ಗಡೆ ಮುನ್ಸಿಪಾಲ್ಟಿ, ಇಲ್ಲಿ ಬಂದರೆ ಗ್ರಾಮ ಪಂಚಾಯತಿ, ಅದು ನಿಜವಾಗ್ಲೂ ವರ್ಸ್ಟು ನನಗನ್ಸೋ ಮಟ್ಟಿಗೆ. ಹೇಳ್ತೇನಲ್ಲ, ಹೋಗಿ ತಿಂದು ಬಿಡ್ತಾರೆ, ಕ್ಯಾಶ್ಗೆ ಹೋಗ್ತಾರೆ, ಅವನು ದುಡ್ಡು ಕೊಡ್ತಾನೆ, ಜೋಬಿಗೆ ಹಾಕ್ಕೊಳ್ತಾರೆ, ಬಟ್ಟೆ ಒರೆಸ್ಕೊಂಡು ಹೊರ್ಟೋಗ್ತಾರೆ, ಕೈ ಒರೆಸ್ಕೊಂಡು.
ಇದ್ರ ಬಗ್ಗೆ ಗಮನ ಹರಿಸ್ತೀವಿ.
ಅದು ಅವರು ಇರೋವಂಥ ಇವತ್ತಂತಲ್ಲ, ಅನಾದಿ ಕಾಲದಿಂದ ನಾನು ಚಿಕ್ಕ ಹುಡುಗನಿಂದನೂ ನನ್ನ ಗಮನಕ್ಕೆ ಬಂದಿರುವಂಥ ಒಂದು ಇದು.
ಹ್ಞೂ ಹ್ಞೂ
ಈ ಮೈಸೂರು ಸಿಟಿ ಕಾರ್ಪೊರೇಷನ್ನು, ಅಲ್ಲಂತೂ ಬೆಂಗಳೂರು ಇದ್ದು ಹೆಚ್ಚು, ಯಾರು ತಗೊಳ್ಳಿ ಬೆಂಗಳೂರು ಟ್ರಾನ್ಸ್ಫರ್ ಕೇಳೇ ಕೇಳ್ತಾರೆ. ಪ್ರಾಕ್ಟೀಸ್ ಚೆನ್ನಾಗಾಗುತ್ತೆ ಎಲ್ರಿಗೂ. ಒಬ್ಬ ಸರ್ವೇಯರು ಬೆಂಗಳೂರು ಬೇಕು ಅಂತಾರೆ.
ಹ್ಞೂ
ಹೀಗಿದೆ ಪಾಪ, ನೀವೇನೋ ಯಂಗ್ ಆ್ಯಂಡ್ ಎನರ್ಜೆಟಿಕ್ಕು, ಸಾಕಪ್ಪ ಇಲ್ಲೇ ಇರ್ತೀವಿ ಅಂತ ಅಂದ್ಕೊಂಡಿದ್ದೀರ ನೀವು. ಅದನ್ನು ನೀವು ಗಮನಕ್ಕೆ ಇಟ್ಕೊಂಡು ಅಲ್ಲಿ ಇವರು ಯಾರು ಅಲ್ಲಿ ಪ್ರಧಾನರು, ಅಧ್ಯಕ್ಷರು, ಅಧ್ಯಕ್ಷರಿಗೆ ಒಂದು ಗಮನಕ್ಕೆ ತಂದು ಮಾಡಿದ್ದು ಎಲ್ಲ ಕಿವಿಲಿ ಕೇಳ್ತಾ ಕೇಳಿ ಬಿಡ್ತಾರೆ.
ಹ್ಞೂ
ಸಿನ್ಸಿಯರಾಗಿ ಮಾಡೋ ಜನ ನಿಮ್ಮ ಇಂಡಿಯಾದಲ್ಲಿ ಇಲ್ಲವೇ ಇಲ್ಲ.
ಹ್ಞೂ ಹ್ಞೂ.
100ಕ್ಕೊಬ್ಬ ಸಿಗ್ತಾನೋ ಇಲ್ಲವೇ ಇಲ್ವೋ. ಅದನ್ನು ನೀವು ಅದಕ್ಕೆ ಆ ಕಡೆ ಗಮನ ಹರಿಸೋದು ತುಂಬ ಒಳ್ಳೆಯದು ಅಂತ ಅಂದ್ಕೋತೀನಿ ನಾನು.
ಹಾಂ, ಅದೇ ರೆಗ್ಯುಲರ್ ವಿಸಿಟ್ಸ್ ಮಾಡ್ತಾ ಇರ್ತೇವೆ.
ಹ್ಞೂ.
ನಾವು ವಿಸಿಟ್ ಮಾಡ್ತಾ ಇರ್ತೀವಿ. ಈಗ ಇತ್ತೀಚೆಗೆ ಕೋಳಿ ಫಾರ್ಮ್ಗೆ ಒಂದ್ಸಲ ವಿಸಿಟ್ ಆಗಿದೆ, ಒಂದು ರೌಂಡ್ ಎಲ್ಲದನ್ನು ಕಂಪ್ಲೇಂಟ್ ಆಗಿದೆ. ಸೊ ಹಾಗಾಗಿ ಅದ್ರ ಬಗ್ಗೆ ಮುಂದಿನ ಇಲ್ಲ ಇಲ್ಲ, ಹೆಲ್ತ್ ಇನ್ಸ್ಪೆಕ್ಟರ್ ಜೊತೆ.
ಕೋಳಿ ಫಾರ್ಮ್ ಒಬ್ಬರೇ ಹೋಗ್ತೀರಾ? ಹೆಲ್ತ್ ಇನ್ಶೂರೆನ್ಸ್ ಕಳಿಸ್ತೀರಾ ನೀವು?
ಇಲ್ಲ, ಜೊತೆಗೆ ಈಗ ರೀಸೆಂಟಾಗೆ ನಾವು ಅಟೆಂಡ್ ಮಾಡ್ಕೊಂಡು ಬಂದಿದ್ದೇವೆ.
ಜೊತೆಗೆ ಹೋಗ್ತೀರಾ?